ಒಂದು ಸಣ್ಣ ಹಳ್ಳಿಯಲ್ಲಿ ಶಾಂತಿ ತುಂಬಿ ಹರಡಿತ್ತು. ಬೆಳಗಿನ ಸೂರ್ಯನು ಬಂಗಾರದಂತೆ ಹೊಳೆಯುತ್ತಾ ಮಂದಿರದ ಗಂಟೆಗಳು ಮೃದುವಾಗಿ ಮೊಳಗುತ್ತಿದ್ದವು. ಆ ಹಳ್ಳಿಯ ಜನರು ಭಕ್ತಿಯೊಂದಿಗೆ ತಮ್ಮ ದಿನವನ್ನು ಆರಂಭಿಸುತ್ತಿದ್ದರು. ಆ ಹಳ್ಳಿಯಲ್ಲಿ ಒಬ್ಬ ನಿರಪರಾಧಿ ಹುಡುಗನು ವಾಸಿಸುತ್ತಿದ್ದ. ಅವನು ದೊಡ್ಡ ಆಲದ ಮರದ ಕೆಳಗೆ ಕುಳಿತು ಆಕಾಶವನ್ನು ಕುತೂಹಲದಿಂದ ನೋಡುತ್ತಿದ್ದ. ಅವನ ಕಣ್ಣುಗಳಲ್ಲಿ ಶುದ್ಧತೆ ಮತ್ತು ಆಶ್ಚರ್ಯ ಹೊಳೆಯುತ್ತಿತ್ತು. ಒಂದು ದಿನ ಆಕಾಶದಿಂದ ಬೆಳಕಿನ ಹೊಳಪು ಹರಿದುಬಂತು. ಆ ಹೊಳಪಿನ ಮಧ್ಯೆ ದೀರ್ಘ ಗಡ್ಡವಿದ್ದ, ಕಣ್ಣುಗಳಿಂದ ದಯೆ ಚೆಲ್ಲುತ್ತಿದ್ದ ಒಂದು ಅದ್ಭುತ ಋಷಿ ಅವನ ಮುಂದೆ ಪ್ರತ್ಯಕ್ಷನಾದ. ಆ ಋಷಿಯು ತನ್ನ ಕೈಯಿಂದ ಆಶೀರ್ವಾದ ಮಾಡುತ್ತಿದ್ದಂತೆ, ಆ ಹುಡುಗನ ದೇಹವೆಲ್ಲ ಬೆಳಕಿನಿಂದ ತುಂಬಿತು. ಹಳ್ಳಿಯ ಜನರು ಅದನ್ನು ನೋಡಿ ಬೆರಗಾದರು. ಹುಡುಗನ ದೇಹದಿಂದ ಪ್ರಕಾಶ ಹರಿಯುತ್ತಿತ್ತು. ಪಕ್ಷಿಗಳು ಅವನ ಸುತ್ತ ಹಾರುತ್ತಾ ಸಿಹಿ ಗಾಯನ ಮಾಡುತ್ತಿದ್ದವು. ಹಳ್ಳಿ ಆ ದಿನ ಹೊಸ ಕಿರಣವನ್ನು ಕಂಡಿತು. ಮಂದಿರದ ಮುಂದೆ ಹಳ್ಳಿಯ ಜನರು ಕೂಡಿಕೊಂಡು ಪ್ರಾರ್ಥನೆ ಸಲ್ಲಿಸುತ್ತಿದ್ದರು. ಎಲ್ಲರ ಮನದಲ್ಲಿ ಹೊಸ ಭರವಸೆ ಹುಟ್ಟಿತ್ತು. ಹುಡುಗನು ಅರಣ್ಯದಲ್ಲಿ ಧ್ಯಾನಿಸುತ್ತಾ ಕುಳಿತುಕೊಂಡ. ಜಿಂಕೆ, ನವಿಲು ಮುಂತಾದ ಮೃಗಗಳು ಅವನ ಸುತ್ತ ಮೃದುವಾಗಿ ನೆಲೆಸಿದ್ದವು. ಅವನು ಪ್ರಕೃತಿಯೊಡನೆ ಒಂದಾದ. ಹಠಾತ್ ಆಕಾಶದಲ್ಲಿ ಕತ್ತಲೆ ಮೋಡಗಳು ತುಂಬಿಕೊಂಡವು. ಬಿರುಗಾಳಿ ಬೀಸಲು ಶುರುವಾಗಿತು. ಹಳ್ಳಿಯ ಜನರು ಭಯದಿಂದ ಓಡಾಡಲು ಶುರುಮಾಡಿದರು. ಆದರೆ ಹುಡುಗನು ಶಾಂತವಾಗಿ ನಿಂತ. ಅವನ ದೇಹದಿಂದ ದೈವಿಕ ಬೆಳಕು ಹರಿಯುತ್ತಿತ್ತು. ಜನರು ಅವನ ಹತ್ತಿರ ಸೇರಿ ರಕ್ಷಣೆಯನ್ನು ಕೇಳಿದರು. ಆ ಹೊತ್ತಿಗೆ ಆಕಾಶದಲ್ಲಿ ಅಪಾರ ಬೆಳಕು ಹರಡಿತು. ಒಂದು ಮಹಾ ದೈವಿಕ ರೂಪವು ಮೋಡಗಳ ಮಧ್ಯೆ ಪ್ರತ್ಯಕ್ಷವಾಯಿತು. ದೈವವು ತನ್ನ ಬಂಗಾರದ ಕೈಗಳನ್ನು ಹರಡಿದಂತೆ, ಹಳ್ಳಿಯ ಮೇಲೆ ಸುರಿಯುತ್ತಿದ್ದ ಮಳೆಯನ್ನು ತಡೆಯಿತು. ಜನರು ಆಶ್ಚರ್ಯದಿಂದ ಕಣ್ಣಾರೆ ನೋಡುತ್ತಿದ್ದರು. ಮೋಡಗಳು ಮಾಯವಾಗಿ, ಆಕಾಶದಲ್ಲಿ ಸುಂದರವಾದ ಇಂದ್ರಚಾಪ ಮೂಡಿತು. ಹಳ್ಳಿಯ ಜನರು ಹರ್ಷದಿಂದ ಕೂಗಿ ನೃತ್ಯ ಮಾಡಿದರು. ಹಳ್ಳಿಯವರು ಹುಡುಗನಿಗೆ ಮಸ್ತಕ ತಗ್ಗಿಸಿ ವಂದಿಸಿದರು. ಅವರ ಕಣ್ಣುಗಳಲ್ಲಿ ಭಕ್ತಿ ತುಂಬಿ ಹರಿಯುತ್ತಿತ್ತು. ಹಳ್ಳಿಯ ಮಧ್ಯೆ ಹರಿಯುತ್ತಿದ್ದ ನದಿ ಸ್ವಚ್ಛವಾಗಿ ಹೊಳೆಯುತ್ತಿತ್ತು. ಮಕ್ಕಳು ಅದರ ತೀರದಲ್ಲಿ ಆಡುವುದರಲ್ಲಿ ತಲ್ಲೀನರಾಗಿದ್ದರು. ಹುಡುಗನು ಆ ನದಿಯ ಮೇಲೆ ನಡೆದು ಹೋಗುತ್ತಿದ್ದನು. ಜನರು ಅವನನ್ನು ನೋಡಿ ಬೆರಗಾದರು. ಅವನು ಒಬ್ಬ ವೃದ್ಧನನ್ನು ಮುಟ್ಟುತ್ತಿದ್ದಂತೆ, ಆ ವೃದ್ಧನ ದೇಹದ ಎಲ್ಲಾ ನೋವು ದೂರವಾಯಿತು. ಜನರು ಅವನನ್ನು ದೇವರ ದೂತನಂತೆ ಕಂಡರು. ಆಕಾಶದಲ್ಲಿ ಬಂಗಾರದ ರಥವೊಂದು ಕಾಣಿಸಿತು. ಅದರ ಸುತ್ತ ಹೊಳೆಯುವ ದೇವತೆಗಳು ಗಾಯನ ಮಾಡುತ್ತಾ ನೃತ್ಯಿಸುತ್ತಿದ್ದವು. ಆ ದೈವಿಕ ರೂಪವು ಹುಡುಗನನ್ನು ಆ ರಥಕ್ಕೆ ಆಹ್ವಾನಿಸಿತು. ಅವನು ಹತ್ತಿರ ಹೋಗುವಾಗ ಬೆಳಕು ಇನ್ನಷ್ಟು ಹೊಳೆಯಿತು. ಹಳ್ಳಿಯ ಜನರು ಕಣ್ಣೀರಿನಿಂದ ಕೈಮುಗಿದುಕೊಂಡು ಅವನನ್ನು ನೋಡುತ್ತಿದ್ದರು. ಎಲ್ಲರ ಮನದಲ್ಲಿ ಆಳವಾದ ಪ್ರೀತಿ ತುಂಬಿತ್ತು.
ರಥವು ಆಕಾಶದಲ್ಲಿ ಏರಿತು. ಅದರ ಹಿಂದೆ ಬಂಗಾರದ ಬೆಳಕಿನ ಹಾದಿ ಉಳಿಯುತ್ತಿತ್ತು. ಹುಡುಗನು ದೇವರ ಪಕ್ಕದಲ್ಲಿ ಕುಳಿತ. ಅವನು ದೈವಿಕ ರೂಪಕ್ಕೆ ಪರಿವರ್ತನಗೊಂಡಿದ್ದ. ಸ್ವರ್ಗದ ತೋಟದಲ್ಲಿ ಅವನು ಪ್ರವೇಶಿಸಿದ. ಅಲ್ಲಿ ಹೊಳೆಯುವ ಹೂವುಗಳು ಅರಳಿದ್ದವು. ದೇವತೆಗಳು ಗಾಯನ ಮಾಡುತ್ತಾ ಸಂತೋಷದಿಂದ ನಲಿಯುತ್ತಿದ್ದರು. ಅವನು ಭೂಮಿಯತ್ತ ಕರುಣೆಯಿಂದ ನೋಡಿದ. ತನ್ನ ಕೈಯಿಂದ ಬಂಗಾರದ ಬೆಳಕನ್ನು ಹರಡುತ್ತಾ ಆಶೀರ್ವಾದ ಮಾಡಿದ. ಹಳ್ಳಿ ಹಸಿರು ಹೊಲಗಳಿಂದ ತುಂಬಿತು. ಜನರು ಸಂತೋಷದಿಂದ ಜೀವನ ನಡೆಸಲು ಪ್ರಾರಂಭಿಸಿದರು. ಮಂದಿರಗಳು ಬೆಳಗುತ್ತಾ ದೇವರ ಸ್ಮರಣೆ ಹರಡುತ್ತಿದ್ದವು. ಕೊನೆಗೆ ಆ ದೈವಿಕ ಬೆಳಕು ಕೇವಲ ಹಳ್ಳಿಯಲ್ಲ, ಇಡೀ ಭೂಮಿಯನ್ನೇ ಆವರಿಸಿತು. ದೇವರ ಶಾಶ್ವತ ಶಕ್ತಿ ಎಲ್ಲೆಡೆ ಹರಡಿತು.